ನಮಸ್ಕಾರ ರೀ, ಬರ್ರಿ ಇವತ್ತು ಅಕ್ಕಿ ಉದ್ದಿನ ಬ್ಯಾಳಿ ಯಾವುದು ನೆನೆ ಹಾಕಲ್ದಂಗೆ ಇನ್ಸ್ಟಂಟಾಗಿ ಆಲೂ ಕ್ರಿಸ್ಪಿ ಪೇಪರ್ ದೋಸೆ ಮಾಡೋದು ತೋರಿಸ್ತೀನಂತ್ರಿ. 10 ನಿಮಿಷನಾಗ ಈ ದೋಸೆ ಹೆಂಗೆ ಮಾಡ್ಬೇಕಂತ ನೋಡ್ಕೊಂಡು ಬರಮಂತ ಬರ್ರಿ. ಈ ದೋಸೆ ಮಾಡ್ಲಕ್ಕೆ ಏನು ಮಾಡ್ತೀನಿ ರೀ, ಒಂದು ಮಿಕ್ಸಿ ಜಾರ್ನಾಗ 2 ಬಟ್ಟಲು ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ ನಾನು. ಈ 2 ಬಟ್ಟಲು ಅಕ್ಕಿ ಹಿಟ್ಟಿನಾಗ 1 ಬಟ್ಟಲು ಇಲ್ಲಿ ಕಡಲೆ ಹಿಟ್ಟು ಸೇರಿಸ್ಲತ್ತೀನಿ ರೀ. ಹಾಗೆ ಇದ್ರಾಗ ಒಂದು ಅರ್ಧ ಬಟ್ಟಲಿಲ್ಲಿ ಮೊಸರು ಸೇರಿಸ್ಲತ್ತೀನಿ ರೀ. ಜಾಸ್ತಿ ಹುಳಿನೂ ಇರಬಾರ್ದು ರೀ ಮೊಸರು. ಮತ್ತು ನೋಡಿರಿ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ ರೀ. ಹಾಗೆ ನೋಡಿರಿ ಇಲ್ಲಿ 2 ಆಲೂಗಡ್ಡೆ ತೊಗೊಂಡೀನಿ ರೀ. ಅಂದ್ರೆ ಹಸಿ ಆಲೂಗಡ್ಡೆದು ಸೊಪ್ಪಿ ತೆಗೆದು ಹಿಂಗೆ ಪೀಸ್ಗಳು ಮಾಡಿ ಒಳಗೆ ಹಾಕೀನಿ ರೀ. ಹಾಗೆ ಒಂದು ಅರ್ಧ ಬಟ್ಟಲು ನೀರು ಹಾಕಿ ಈಗ ಚಂದ ನುಣ್ಣಗೆ ರುಬ್ಕೊಂಡು ಬರ್ತೀನಂತ್ರಿ. ಪೂರ್ತಿ ಸ್ಮೂತ್ ಪೇಸ್ಟ್ ಆಗ್ಬೇಕ್ರಿ ಹಿಂಗೆ. ಈಗ ಏನು ಮಾಡ್ತೀನಿ ರೀ ಅಂತಂದ್ರೆ ಒಂದು ಬುಟ್ಟ್ಯಾಗ ಎಲ್ಲ ಸೇರಿಸ್ಕೊಂಡು ಬಿಡ್ತೀನಿ. ನಿಮಗೆ ಘಟ್ಟ ಅನಿಸ್ಲತ್ತಿತ್ತಂದ್ರೆ ಸ್ವಲ್ಪ ನೀರು ಸೇರಿಸ್ಕೋರಿ, ನಡೀತದ. ಮತ್ತೇನಾರ ಅಳಸು ಅನಿಸ್ಲತ್ತಿತ್ತಂದ್ರೆ ಸ್ವಲ್ಪ ಇಲ್ಲಿ ಅಕ್ಕಿ ಹಿಟ್ಟನ್ನು ನೀವು ಸೇರಿಸ್ಕೋಬೋದು ರೀ. ಇದ್ರಾಗ ನಾ ಏನು ಮಾಡೀನಿ ರೀ, 1/4 ಟೀ ಸ್ಪೂನು ಬೇಕಿಂಗ್ ಸೋಡಾ ರೀ, ಅಂದ್ರೆ ಅಡುಗೆ ಸೋಡಾ ಸೇರ್ಸೀನಿ ರೀ. ಬೇಕಾದ್ರೆ ನೀವು ಒಂದು ಅರ್ಧ ಚಮಚ ಇಲ್ಲಿ ಈನೋ ಪೌಡರ್ನು ಹಾಕೋಬೋದು. ಇದು ಇನ್ಸ್ಟೆಂಟ್ ದೋಸೆ ಅದಲ್ರಿ, ಹೀಗಾಗಿ ನಾವು ಸೋಡಾ ಹಾಕೋಲೇಬೇಕಾಗ್ತದ್ರಿ. ಚಂದ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ರೀ. ಈಗ ಬಿಸಿ ಬಿಸಿ ಹಂಚಿನ ಮೇಲೆ ಒಂದು ಸೌಟ್ ಈ ಬ್ಯಾಟರ್ ಹಾಕ್ತೀನಂತ್ರಿ. ಮತ್ತು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಈ ದೋಸೆ ಮಾಡ್ಕೋಬೋದ್ರಿ. ಪೂರ್ತಿ ಪೇಪರ್ ಥರ ದೋಸೆ ಬರ್ತಾವ್ರಿ. ಮತ್ತೀಗ ಮೀಡಿಯಮ್ ಉರಿನಾಗ ನೋಡ್ರಿ ನಾನು ಇದಕ್ಕೆ ಬೇಯಿಸ್ತೀನಂತ. ಸ್ವಲ್ಪ ಮ್ಯಾಲಿಂದ ಏನು ಮಾಡೀನಿ ರೀ, ಒಂದು 2 ಚಮಚ ಎಣ್ಣೆ ಹಾಕೀನಿ ರೀ. ಹಿಂಗೆ ಬಣ್ಣ ಬದಲಾಸ್ಲತ್ತಂದ್ರೆ ಏನು ಮಾಡ್ಬೇಕ್ರಿ, ನಾವು ಉರಿ ಸಣ್ಣದಿಟ್ಬಿಡಬೇಕು. ಎಲ್ಲ ಕಡೆ ಹಿಂಗೆ ಕಲರು ಬರತನ ವೇಟ್ ಮಾಡಮಂತ್ರಿ. ನೋಡ್ರಿ ಏನು ಮಸ್ತ್ ಕಲರ್ ಬಂದದಂತ. ನಾ ಇಲ್ಲಿ ಒಂದೇ ಸೈಡು ಬೇಯಿಸಿನ್ರಿ. ನಮ್ಮ ದೋಸೆ ರೆಡಿ ರೀ. ಮತ್ತು ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.